Mandya Lok Sabha ರಣಕಣದಲ್ಲಿ HDK versus star Chandru ಬಹುತೇಕವಾಗಿ ಫಿಕ್ಸ್ ಆಗಿರುವಂತದ್ದು. ಮಗನ ಸೋಲಿನ ಸೇಡನ್ನ ತೀರಿಸಿಕೊಳ್ತಾರಾ HD Kumaraswamy? ಅವರಿಗೆ ಆ ತವಕ ಸಹಜವಾಗಿದೆ. ಕ್ಷೇತ್ರವನ್ನ ಮರಳಿ ಪಡೆಯೋದಕ್ಕೆ ಕಾಂಗ್ರೆಸ್ ತಂತ್ರವನ್ನ ಮಾಡ್ತಾ ಇದೆ. ಆದ್ರೆ ಈ ಮಧ್ಯೆ ಸುಮಲತಾ ನಡೆ ನಿಗೂಢವಾಗಿರುವಂತದ್ದು. ಇನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ BS Yediyurappa, ಅದೇ ರೀತಿಯಾಗಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಮಂಡ್ಯದಲ್ಲಿ ಸುಮಲತಾ ಅವರು ಇನ್ನೂ ಕೂಡ ನಾವು
ಮಾತಾಡ್ತಾ ಇದ್ದೀವಿ, ನೋಡೋಣ, ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಂಡ್ಯದಲ್ಲಿ ಈಗ ಬಹುಪಾಲು ಕುಮಾರಸ್ವಾಮಿ ಅವರೇ ನಿಲ್ಲೋದು ಅನ್ನೋಂಥ ನಿಶ್ಚಯ ಆಗಿರೋದ್ರಿಂದ ಸುಮಲತಾ ಅವ್ರಿಗೂ ಬೇರೆ ಅವಕಾಶಗಳಿದೆ ಬೇಕಾದಷ್ಟು. ಡೆಲ್ಲಿನವರು ಕರೆದು ಮಾತಾಡ್ತಾರೆ, ಅವರು ಸಮಾಧಾನದಿದ್ದರೆ ಮುಂದೆ ಅವ್ರಿಗೆ ಸೂಕ್ತವಾದ ಒಂದು ಸ್ಥಾನಮಾನ ಕೊಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಸೇರಿ
ಮಾತುಕತೆ ಆಗಿದೆ ಸರ್? ಸುಮಲತಾ ಅವ್ರ ಜೊತೆಗೆ ಏನಾದ್ರು ಮಾತುಕತೆ ಆಗಿದೆ ಸರ್?
ನಾವು ಸಿಕ್ಕಿಲ್ಲ ಇನ್ನು, ಡೆಲ್ಲಿಯವರು ಮಾತಾಡಿದ್ದಾರೆ, ಮತ್ತೊಮ್ಮೆ ನಾನು ಮಾತಾಡ್ತೀನಿ.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ,
ಸೊ ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಅವ್ರ ಮುಂದೆ ವೀಕ್ ಆಗ್ತಾರ ಅಂತ ಸರ್?
ಯಾರು ನೀವೇ ಹೇಳ್ತಾ ಇದ್ದೀರಾ?
ಅಲ್ಲ ಅಲ್ಲ, ಹೊಸ ಅಭ್ಯರ್ಥಿ
ಹೊಸ ಕುಮಾರಸ್ವಾಮಿ ಹೊಸ ಮುಖ ಅಲ್ವೇನೆಯ?
ಅವ್ರು ಯಾವಾಗ್ಲೂ ನಮ್ಮ ಮಂಡ್ಯ ನಮ್ಮ ಕರ್ಮಭೂಮಿ ಅಂತ ಇದ್ರು ಸರ್.
ಅವರ ಮಗನೇ ಸೋತರು, ಚೀಫ್ ಮಿನಿಸ್ಟರ್ ಆಯ್ತು ಮಗ. ಕುಮಾರಸ್ವಾಮಿ ಅವ್ರ ಮಗ ಸೋತದ ಎಲ್ಲಿಂದಪ್ಪ?
ಮಂಡ್ಯದಿಂದ. ಹಾ,
ಆಗೇನೇ ಆಗಿದ್ರು ಕುಮಾರಸ್ವಾಮಿ?
ಓಕೆ, ಹಾ
ಸಿಎಂ ಆಗಿದ್ರು, ಸಿಎಂ ಆಗಿದ್ರು, ಸಿಎಂ ಆಗಿದ್ರು,
ಹಾ,
ಏನಾಗಿದ್ರಯ್ಯ
ಸಿಎಂ.
ನೀವ್ ಹೇಳಿ ಸರ್.
ನೀನ್ ಹೇಳು.
ಹಾ,
ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ, ಈಗ ಗೆಲ್ಲಕ್ಕಾಗತ್ತಾ?
ಹ್ಮ್, ಹಾ ಹಾ ಹಾ,
ಸೋಲೋದಂತೂ ಗ್ಯಾರಂಟಿ.
ಓಕೆ. ಅಲ್ಲಿಂದ ಗೆಲ್ಲಕ್ಕಾಗಲ್ಲ ಅಂತೀರ ಸರ್? ಯಾಕಂದ್ರೆ ಅವರು ಭಾವನಾತ್ಮಕವಾಗಿ ಸೆಳೀತಾರೆ.
ಯಾವ ಯಾವ ಭಾವನಾತ್ಮಕ ಆದರೂ ಇಲ್ಲ. ಅವರು ಮಂಡ್ಯದವರೇ, ನಾಗಮಂಗಲ ತಾಲೂಕಿನವರು. ನಮ್ಮ ಕ್ಯಾಂಡಿಡೇಟ್ ಇದ್ದಾರಲ್ಲ ಮಂಡ್ಯದವರು, ಇವರು ಹಾಸನದವರು.
ಮಂಡ್ಯ ನಿಸ್ಸಂಶಯವಾಗಿ ಹೈ ಪ್ರೊಫೈಲ್ ಕ್ಷೇತ್ರ. ಒಂದು ಕಡೆ ಕಾಂಗ್ರೆಸ್ನ ಅಭ್ಯರ್ಥಿ ಸಾಕಷ್ಟು ಆರ್ಥಿಕವಾಗಿ ಸಬಲರಾಗಿರುವಂತವರು, ಮತ್ತೊಂದು ಕಡೆ ಮಾಜಿ ಮುಖ್ಯಮಂತ್ರಿ ಮತ್ತೊಂದು ಬಾರಿ ರಾಜಕೀಯ ಅಸ್ತಿತ್ವದ ಪ್ರಶ್ನೆಯನ್ನ ಇಟ್ಟುಕೊಂಡು ಹೋರಾಟಕ್ಕೆ ಧುಮುಕಿರುವಂತವರು. ಈ ಒಂದು ಪೈಪೋಟಿಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥದ್ದು ಮಧು?
ರಾಘವೇಂದ್ರ, ಮಂಡ್ಯ ನೆಲದ ಗುಣವೇ ಒಂದು ರೀತಿ ತುಂಬಾ ವಿಶೇಷವಾದದ್ದು. ಜಿದ್ದಿಗೆ ಜಿದ್ದು ಅಂದ್ರೆ ಪ್ರೀತಿಗೆ ಪ್ರೀತಿ, ಕ್ರಾಂತಿಗೆ ಕ್ರಾಂತಿ ಅಂತಾರೆ. ನೋಡಿ, ಪ್ರೀತಿ ಅಂತ ನೀವು ಹೇಳೋದಾದ್ರೆ ಕಳೆದ ಸಲ 8ಕ್ಕೆ 8 JDS ಇದ್ವು, ಆದ್ರೆ ಒಂದು ಲೋಕಸಭೆಯನ್ನ ಗೆಲ್ಲಕ್ಕಾಗ್ಲಿಲ್ಲ ಅಲ್ಲಿ. ಯಾಕಂದ್ರೆ ಕ್ರಾಂತಿ ಆಯ್ತು ಅಲ್ಲಿ ಸುಮಲತಾ ಅವರು, ನಾನಾ ಕಾರಣಗಳಿಗಿರ್ಬೋದು. ಆದ್ರೆ ಅಂಥದ್ದೊಂದು ಗುಣ ನೆಲಕ್ಕಿದೆ. ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನಂದ್ರೆ SM Krishna ಎಷ್ಟು ಟಾಲ್ ಪರ್ಸನಾಲಿಟಿ, ಅಂಥವ್ರನ್ನೂ ಕೂಡ ಸೋಲ್ಸಿದ್ದಾರೆ, ಅಂಬರೀಷ್ ಅಂತವ್ರನ್ನ ಸೋಲ್ಸಿದ್ದಾರೆ. ಮತ್ತೆ ಸೋಲ್ಸದವ್ರ ಮೇಲೆ ಅನುಕಂಪವನ್ನು ತೋರಿಸಿ ಮತ್ತೆ ಪ್ರೀತಿಯನ್ನು ಕೊಟ್ಟು ಗೆಲ್ಸಿರುವಂಥ ಉದಾಹರಣೆಗಳು ಕೂಡ ಇದೆ. ಸೊ ಮಂಡ್ಯದ ನೆಲದ ಗುಣವೇ ಅಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ಕಳೆದ ಸಲ ಏನೋ ಮಗನನ್ನ ಸೋಲ್ಸಲಾಯ್ತು, ಆ ಒಂದು ಬೇಸರ ಏನಿದೆ, ಅಕಸ್ಮಾತ್ ಕುಮಾರಸ್ವಾಮಿ ಅವರಿಗೆ ಈ ಸಲ ಗಿಫ್ಟ್ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಏನಾದರೂ ಕೊಟ್ಟರೆ ಗೊತ್ತಿಲ್ಲ. ಆದ್ರೆ ಇವ್ರೇನು ಹೊಸದ ನರೇಟಿವ್ ಬಿಲ್ಡ್ ಮಾಡ್ತಾ ಇದ್ದಾರೆ, ಯಾರಪ್ಪ ಹೊಸಬ್ರು, ಸ್ಟಾರ್ ಚಂದ್ರ ಏನು ಹೊಸಬ್ರಲ್ಲ, ಅವ್ರು ಇಲ್ಲಿನ ನೆಲದವ್ರೆ, ಕುಮಾರಸ್ವಾಮಿ ಅವರು ಹೊರಗಿನವರು ಅಂತ ಒಂದೇನು ರೆಟರಿಕ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಏನೆಲ್ಲ ನಾನು ಮಂಡ್ಯಗೆ ಕೊಟ್ಟೆ ಕೊಟ್ಟೆ ಅಷ್ಟು ಕೊಟ್ಟೆ, ಬಜೆಟಲ್ಲಿ ಇಷ್ಟು ಕೊಟ್ಟೆ, ನಾನು ಮಂಡ್ಯ ನನ್ನ ಹೃದಯದಲ್ಲಿದೆ ಅಂತ ಹೇಳಿದವರು ಯಾಕೆ ಅವರು ಸೋತ್ ನಂತರ ಮಂಡ್ಯ ವಿಚಾರವಾಗಿ ಆ ರೀತಿ ಆಗ್ಬಿಟ್ರು, ತಾತ್ಸಾರ ಬಂತು ಅಂತ ಏನು ಮಾತುಗಳಿದೆ. ಅದೇ ನಿಜ ಆದರೆ ಅಫ್ಕೋರ್ಸ್ ಕಾಂಗ್ರೆಸ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಜೊತೆಗೆ ಅಲ್ಲಿರುವಂಥ ಏನು ಸುಮಾರು 7-7.75 ಲಕ್ಷದವರೆಗಿರುವಂಥ ಒಂದು ಒಕ್ಕಲಿಗ ಮತ ಬ್ಯಾಂಕು ಮತ್ತು ಅಲ್ಲಿರುವಂಥ ದಲಿತ ಮತ ಬ್ಯಾಂಕು 3 ಲಕ್ಷ ಮತ್ತು ಕುರುಬ ಮತ ಬ್ಯಾಂಕು 1.75 ಲಕ್ಷ ಮತ್ತು 1.25 ಲಕ್ಷದವರೆಗಿರುವಂಥ ಮುಸ್ಲಿಂ ಮತ ಬ್ಯಾಂಕು, ಈ ಸಾಲಿಡ್ ಮತ ಬ್ಯಾಂಕು ಎಲ್ಲವನ್ನೂ ಸೇರಿಸಿದಂಥ ಸಂದರ್ಭದಲ್ಲಿ ಪ್ಲಸ್ ಗ್ಯಾರಂಟಿ ಮತ್ತು ಹಾಲಿ 6 ಜನ MLAಗಳಿರೋದ್ರಿಂದ ಮತ್ತು ಒಂದು ಬೆಂಬಲಿತ ಕಾಂಗ್ರೆಸ್ ಬೆಂಬಲಿತ MLAನೇ ಇರೋದ್ರಿಂದ ಪಾಂಡವಪುರ ಮೇಲ್ಕೋಟೆಯಲ್ಲಿ, ಸೊ ಮೇಲ್ನೋಟಕ್ಕೆ ಸ್ಟಾರ್ ಚಂದ್ರು ಅವರಿಗೆ ಮುನ್ನಡೆ ಕಾಣಿಸ್ತಾ ಇದೆ. ಆದರೆ ಕುಮಾರಸ್ವಾಮಿ ಅವರಂತ ಒಂದು ಸ್ಟೇಚರ್ ಇರುವಂಥ ವ್ಯಕ್ತಿ ಅಷ್ಟು ಸುಲಭವಾಗಿ ಕಳಸರದ ಒಂದು ಸೋಲಿನ ಅನುಕಂಪ, ಮಗನ ಸೋಲಿನ ಅನುಕಂಪ ಮತ್ತು ಮೈತ್ರಿ, ಬಿಜೆಪಿಯ ಮತ ಬ್ಯಾಂಕು ಕೂಡ ಕನ್ಸಾಲಿಡೇಟ್ ಆದರೆ ಈಗ ಓಕೆ, ಸಭೆಗಳಲ್ಲಿ ಸುಮಲತಾ ಅವರನ್ನ ಅವ್ರು ಬರ್ತಾ ಇಲ್ವಾ ಅಥವಾ ಇವರು ಹೊರಗಿಟ್ಟು ಸಭೆಗಳನ್ನ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಸುಮಲತಾ ಅವ್ರ ಗೈರು ಕಾಣ್ತಾ ಇದೆ. ಅಲ್ಲಿನ ಅವರ ಎಲ್ಲಾ ಬೆಂಬಲಿಗರ ಜೊತೆಗೂಡಿ ಅಕಸ್ಮಾತ್ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತೇಳಿ ಇವತ್ತು ಕೂಡ ಏನು ಮೀಟಿಂಗ್ ಆಗ್ತಾ ಇತ್ತು, ಮೀಟಿಂಗ್ ಆದ್ಮೇಲೆ ಅವ್ರು ಏನಾದರೂ ಸಪೋರ್ಟ್ ಕೊಟ್ರೆ ಸಾಲಿಡ್ ಆಗಿ ನಿಜವಾಗ್ಲೂ ಆಕ್ಚುಯಲ್ ಸಪೋರ್ಟ್, not ಬರೀ ಮಾತಿಗಲ್ಲ, ಆಕ್ಚುಯಲ್ ಸಪೋರ್ಟ್ ಕೊಟ್ರೆ ಸಹಜವಾಗಿ ಏನು ಕುಮಾರಸ್ವಾಮಿ ಅವರಿಗೆ ಕಟಿಂಗ್ ಎಡ್ಜ್ ಲಾಭ ಆಗ್ಬೋದು. ಮತ್ತು ಒಕ್ಕಲಿಗ ಅಸ್ಮಿತೆ ಅವರು ಕೂಡ ಒಕ್ಕಲಿಗ ಮತ ಬ್ಯಾಂಕು ಜನಪ್ರಿಯತೆಯಲ್ಲಿ ಇಟ್ಕೊಂಡಿರೋದ್ರಿಂದ. ಆದರೆ ಸುಮಲತಾ ಅವರ ಒಂದು ಬೆಂಬಲ ಬರೀ ಮಾತಿಗಷ್ಟೇ ಸೀಮಿತ ಆಗುತ್ತಾ, ಆಕ್ಚುಯಲ್ ಆಗುತ್ತಾ? ಮತ್ತು ನಾರಾಯಣ್ ಗೌಡ್ರನ್ನ ಮೇಟ್ ಮಾಡಿರುವಂಥದ್ದು ಬರೀ ಸ್ಟೇಜ್ ಮ್ಯಾನೇಜ್ಮೆಂಟ್. ಆದ್ರೆ ಆಚೆಗೂ ನಾರಾಯಣ್ ಗೌಡ್ರು KR ಪೇಟೆಯಲ್ಲಿ ಅಂತ ಹೋಗ್ತಿದ್ರೆ ಅವರು ಆ ಸೋಲನ್ನು ಮರೆತು ಮತ್ತು ಇವ್ರ ಜೊತೆಗಿರುವಂಥ ಸಂಘರ್ಷವನ್ನು ಮರೆತು ಅನಿವಾರ್ಯವಾಗಿ ಇವ್ರ ಜೊತೆ ಸಪೋರ್ಟ್ ಮಾಡ್ತಾರೆ, ನಿಜವಾಗ್ಲೂ ಮಾಡ್ತಾರೆ ಅನ್ನುವಂಥದ್ದು, ಮಾಡ್ತೀವಿ ಅಂತ ಹೇಳೋದು ಬೇರೆ, ನಿಜವಾಗ್ಲೂ ಮಾಡ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ಇದೆ. ಸೊ ಈ ಹಿನ್ನೆಲೆಯಲ್ಲಿ ತುಂಬಾ ಒಂದು ಹೈ ವೋಲ್ಟೇಜ್ ಕದನ ಆಗೋದ್ರಲ್ಲಂತೂ ಅನುಮಾನ ಇಲ್ಲ. ಯಾಕಂದ್ರೆ ನೀವಾಗಲೇ ಹೇಳಿದಂತೆ ಈಗ ಶಾಸಕ ಬಲ ಅಂದ್ರೆ ಜನಬಲ ಮತ್ತು ಹಣಬಲ ಎರಡೂ ಇರೋದ್ರಿಂದ ಸ್ಥಳೀಯ ಅಭ್ಯರ್ಥಿಯಾಗಿರುವಂಥ ಸ್ಟಾರ್ ಚಂದ್ರು ಅವರಿಗೆ ಮುನ್ನಡೆ ಕಾಣಿಸ್ತಾ ಇದೆ. ಅಂದ್ರೆ ಫೈಟ್ ಕೊಡುವಂಥ ಕುಮಾರಸ್ವಾಮಿ ಅವರ ಸ್ಟೇಚರ್ ಏನೇ ಇದ್ರೂ ಕೂಡ ಅದಕ್ಕೆ ಸಾಲಿಡ್ ಆಗಿ ಫೈಟ್ ಕೊಡ್ತೀವಿ ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಮಾಡ್ಕೊಂಡಿದ್ರೆ ಅದಕ್ಕೆ ಪೂರಕವಾಗಿ ಚಲುವರಾಯಸ್ವಾಮಿ ಅವರು ಶಾಡೋ ಅಭ್ಯರ್ಥಿಯಾಗಿ ಕೂಡ ಫೈಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಾವು ಇಲ್ಲಿ ಅಭ್ಯರ್ಥಿ ಹೆಸರಿಗಷ್ಟೇ ಸ್ಟಾರ್ ಚಂದ್ರು ಆದ್ರೂ ಕೂಡ ಕುಮಾರಸ್ವಾಮಿ ವರ್ಸಸ್ ಚಲುವರಾಯಸ್ವಾಮಿ ಅವರ ಜಿದ್ದಾಜಿದ್ದಿನ ರಾಜಕಾರಣವನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಮಗನಿಗೆ ಸೋಲಿಸಿದಕ್ಕಿಂತಲೂ ಕೂಡ ದೊಡ್ಡ ಮಟ್ಟದ ಪೆಟ್ಟು ಪಕ್ಷಕ್ಕೆ ಮತ್ತು ವ್ಯಕ್ತಿಗೆ ಈ ಒಂದು ಸೋಲೇನಾದ್ರೂ ಆದ್ರೆ ಆಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿ ಅವರನ್ನ ಸೋಲಿಸಲೇಬೇಕು ಅನ್ನೋ ಸಂಕಲ್ಪದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಮತ್ತು DK Shivakumar ಅವ್ರಿಗೂ ಕೂಡ ಒಕ್ಕಲಿಗ ಕೋಟೆಯ ಒಂದು ಆಧಿಪತ್ಯವನ್ನು ಸಾಧಿಸಲಿಕ್ಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಇಲ್ಲ. ಯಾಕಂದ್ರೆ ಸೋತ ನಂತರ ಪಕ್ಷದ ಅಸ್ತಿತ್ವದ ಪ್ರಶ್ನೆಗಳು ಶುರುವಾಗ್ತವೆ, ಕುಮಾರಸ್ವಾಮಿ ಅವರ ಸ್ಟೇಚರ್ ಪ್ರಶ್ನೆ ಶುರುವಾಗುತ್ತೆ, ಅವರ ಚೌಕಾಸಿಯ ಪ್ರಶ್ನೆ ಶುರುವಾಗುತ್ತೆ. ಈ ಎಲ್ಲಾ ಹಿನ್ನೆಲೆಯಲ್ಲಿ ಮಂಡ್ಯವನ್ನ ಅತ್ಯಂತ ಗಂಭೀರವಾಗಿ ಕಾಂಗ್ರೆಸ್ ಪರಿಗಣಿಸಿದೆ ಮತ್ತು ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ತಯಾರಿಗಳನ್ನು ಮಾಡಿಕೊಂಡಿದೆ. ಮೈತ್ರಿ ಅಭ್ಯರ್ಥಿ ಅಂದ್ರೆ ಕುಮಾರಸ್ವಾಮಿ ಅವರು ಯಾವ ರೀತಿ ಕೌಂಟರ್ ಮಾಡ್ತಾರೆ ಅನ್ನೋದು ಸದ್ಯದ ಕುತೂಹಲ ಗುಡಿ.
ಖಂಡಿತವಾಗಿ. ಇನ್ನ ಇಲ್ಲಿ ಸುಮಲತಾ ಅವರದ್ದು ಇದು ಶಾಂತಿಯ ಮೌನವ ಅಥವಾ ಬಿರುಗಾಳಿಗಿಂತ ಮುಂಚೆ ಕಾಣಿಸುವಂತ ಆತಂಕದ ಮೌನನ ಅಂತ?
ನೋಡಿ ಗುಡಿ, ಆ್ಯಕ್ಚುಲಿ ಇಲ್ಲಿ HD Kumaraswamy versus Cheluvarayaswamy ಅಲ್ಲ, HD Kumaraswamy versus star Chandra ಅಲ್ಲ, HD Kumaraswamy versus DK Shivakumar. ಯಾಕಂತೇಳಿ 7,89,420 ಒಕ್ಕಲಿಗ ಮತದಾರರೇ ನಿರ್ಣಾಯಕ ಮಾಡ್ತಕ್ಕಂಥ ಏಕೈಕ ರಾಜ್ಯದ ಕ್ಷೇತ್ರ. ನಿಮಗೆ 7,89,000 ಒಕ್ಕಲಿಗರು ಯಾರಿಗೆ ಒಂದು ಸೈಡ್ ಆಗ್ತಾರೆ ಅವರು ಗೆಲ್ತಾರೆ. ಹಾಗಾಗಿ ಈಗ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕತ್ವದ ಪಾರುಪತ್ಯದ ವಿಚಾರವಾಗಿ ಒಂದಷ್ಟು ಫೈಟಿಂಗ್ ಆಗ್ತದೆ. DK Shivakumar ಅಥವಾ HD ಕುಮಾರಸ್ವಾಮಿಯವರ, ಅಥವಾ HD ಕುಮಾರಸ್ವಾಮಿಯವರ DK Shivakumar ಅವರು, ಇಬ್ಬರ ನಡುವೆ ಈ ರೇಸ್ ಇರ್ತಕ್ಕಂಥ. ಈ ರೇಸಲ್ಲಿ ಯಾರು ಗೆಲ್ತಾರೆ ಅನ್ನೋದು ಮುಖ್ಯ. ಇಲ್ಲಿ ಕುಮಾರಸ್ವಾಮಿ ಗೆಲುವು ಎಷ್ಟು ಮುಖ್ಯವೋ ಇಲ್ಲಿ ಕುಮಾರಸ್ವಾಮಿ ಸೋಲು ಕೂಡ DK Shivakumar ಅಷ್ಟೇ ಮುಖ್ಯ. ಒಂದು ವೇಳೆ ಇಲ್ಲಿ ಕುಮಾರಸ್ವಾಮಿ ಗೆದ್ದರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇರ್ತಕ್ಕಂಥ ಒಕ್ಕಲಿಗರ ನಾಯಕ ಕುಮಾರಸ್ವಾಮಿ ಅನ್ನೋದು ಮತ್ತೆ ಪ್ರೂವ್ ಆಗುತ್ತೆ. ಹಾಗಾಗಿ DK ಶಿವಕುಮಾರ್ಗೆ ಮಂಡ್ಯ ಕ್ಷೇತ್ರ ಗೆಲ್ಲುವಂಥ ಅನಿವಾರ್ಯತೆ ಇರ್ತಕ್ಕಂಥದ್ದು. 7,89,000 ಒಕ್ಕಲಿಗರು ಯಾರಿಗೆ ಡಿಸೈಡ್ ಮಾಡ್ತಾರೆ ಅವ್ರು ಗೆಲ್ತಾರೆ. ಅಲ್ಲಿ ಅಲ್ಪಸಂಖ್ಯಾತ ಮತಗಳಿದೆ, ಕುರುಬರ ನಿಮ್ಗೆ 1 ಲಕ್ಷಕ್ಕೂ ಹೆಚ್ಚು ವೀರಶೈವ ಲಿಂಗಾಯತ ಮತಗಳು ಇರ್ತಕ್ಕಂಥದ್ದು. ಎಸ್, ನೀವು ಸುಮಲತಾ ಹೇಳಿದ್ರಿ. ಸುಮಲತಾ ಅವರು ಕಳೆದ ಬಾರಿ ಮೈತ್ರಿ ಇದ್ದರೂ ಕೂಡ ಕಾಂಗ್ರೆಸ್ ಒಳಗಡೆನ ಸುಮಲತಾ ಪರವಾಗಿರ್ತಕ್ಕಂಥ ಮೈತ್ರಿಯ ಕಾರಣಕ್ಕಾಗಿ ಸುಮಲತಾ ಅವರು ಗೆದ್ದರು. ಅಸ್ಮಿತೆ, ಅಂಬರೀಷ್ ಅವರ ಅನುಕಂಪ, ಅಸ್ಮಿತೆ ಮತ್ತು ಜೋಡೆತ್ತು ಅಂತೇಳಿ HD Kumaraswamy ಭಾಳ ಮಾತಾಡ್ಬಿಟ್ರು. HD ರೇವಣ್ಣರವರ ಹೇಳಿಕೆಗಳು, ಎಲ್ಲ ಶಿವರಾಮೇಗೌಡರ ಸುಮಲತಾ ವಿರುದ್ಧದ ಹೇಳಿಕೆಗಳು, ಇವೆಲ್ಲವೂ ಕೂಡ ಕನ್ಸಲ್ಟೇಟ್ ಆಯಿತು. ಅಲ್ಲಿ ಅಸ್ಮಿತೆ, ಸ್ವಾಭಿಮಾನ ಎಲ್ಲವನ್ನು ಕೂಡ ಪ್ರಯೋಗ ಮಾಡಿ ಒಂದು ಸಿನಿಮಾ ನೋಡ್ತೀವಲ್ಲ, ಆ ಸಿನಿಮಾದಲ್ಲಿ ಹೀರೋ ಅಥವಾ ಹೀರೋಯಿನ್ ಯಾರು ನಾಯಕತ್ವ ಇರ್ತಾರೆ ಅವರು ಹೆಂಗೆ ಆ ಸಿನಿಮಾದಲ್ಲಿ ಹೀರೋನೇ ಕೊನೆಗೆ ಗೆಲ್ತಾರೆ ಅನ್ನೋ ರೀತಿಯಲ್ಲಿ ಸುಮಲತಾ ಒಂದು ಸಿನಿಮಾದ ಹೀರೋಯಿನ್ ಯಾವ ರೀತಿ ಮಾಡಬೇಕು ಎಲ್ಲ ಸ್ಟ್ರಾಟಜಿಯನ್ನು ಮಾಡಿಸಿದ್ರು. ಸಿನಿಮಾದವ್ರನ್ನ ಬಳಸ್ಕೊಂಡ್ರು, ಯಾರ ಜೋಡೆತ್ತು ಅಂತೇಳಿ ಯಶ್ ಅಂತ ಬಂದರು, ದರ್ಶನ್ ಅಂತ ಬಂದರು, ಎಲ್ಲರೂ ಬಂದರು. ಆದರೆ ಈಗ ಪರಿಸ್ಥಿತಿ ಭಿನ್ನವಾಗಿದೆ. ಇದೇ ಸುಮಲತಾರವ್ರನ್ನ ಇವತ್ತು ಭಾರತೀಯ ಜನತಾ ಪಕ್ಷವೇ ಕಡೆಗಣಿಸುತ್ತೆ. ಯಾವ ಭಾರತೀಯ ಜನತಾ ಪಕ್ಷ ನಂಬಿದ್ರು ಅವರು ಈಗ ಕೈ ಕೊಟ್ಟಿದ್ದಾರೆ. ಹಾಗಾಗಿ ಸುಮಲತಾ ಹೇಳ್ತಾರಲ್ಲ, ಸ್ವಾಭಿಮಾನ, ನಾನು ಮಂಡ್ಯದಲ್ಲಿ ನಿಂತರೆ ನಿಲ್ತೀನಿ ಅಂತ ಹೇಳ್ತಾರೆ. ಈಗ ಸುಮಲತಾ ಅವರು ನಾಳೆ ಮೀಟಿಂಗ್ ಕರೆದ್ರೆ ಒಂದು ವೇಳೆ ಸುಮಲತಾ ನಿಂತರೂ ಕೂಡ ಯಾರು ವೋಟ್ ತಗೊಳ್ತಾರೆ ಅನ್ನೋದು ದೊಡ್ಡ ಚರ್ಚೆ ಆಗಿದೆ. ಕೆಲವರು ಹೇಳ್ತಾರೆ ಸುಮಲತಾ ಅವರು ಭಾರತೀಯ ಜನತಾ ಪಕ್ಷದ ಓಟನ್ನು ತಗೊಂತಾರೆ ಅಂತ ಹೇಳ್ತಾರೆ. ಆದರೆ ಕಾಂಗ್ರೆಸ್ನವರಿಗೆ ಒಂದಷ್ಟು ಆತಂಕ ಇರ್ತಕ್ಕಂಥ ಸುಮಲತಾ ಒಂದ್ ಸೆಕೆಂಡ್ ಕಾಂಗ್ರೆಸ್ ಓಟ್ನ ಕಿತ್ಕೊಬಿಡ್ತಾರೆ, ಇದು ಕುಮಾರಸ್ವಾಮಿಗೆ ಹೆಲ್ಪ್ ಆಗುತ್ತೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷದ ಇಡನ್ ಅಜೆಂಡಾ ನಡೀತಿದೆ, ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಮತವನ್ನು ಕೀಳಲಿಕ್ಕೆ ಸುಮಲತಾರನ್ನು ಪರೋಕ್ಷವಾಗಿ ಬಂಡಾಯದ ಹೆಸರಿನಲ್ಲಿ ನಿಲ್ಲಿಸ್ತಿದ್ದಾರೆ ಎಂಬ ಚರ್ಚೆ ಕೂಡ ಆರಂಭವಾಗಿದೆ. ಹಾಗಾಗಿ ಸುಮಲತಾರ ಸ್ವಾಭಿಮಾನದ ಪ್ರಶ್ನೆಗೆ ಹುಟ್ಟಾಕ್ಲೇಬೇಕಲ್ವಾ. ಸುಮಲತರು ಇಲ್ಲಾಂದ್ರೆ ಯುದ್ಧದಿಂದ ವಾಪಸ್ ಬಂದಂಥ ರೀತಿ ಆಗುತ್ತೆ. ಹಾಗಾಗಿ ಸುಮಲತರು ನಾಳೆ 4 ಗಂಟೆಗೆ ಮೀಟಿಂಗ್ ಮಾಡ್ತಾರೆ, ಅವರ ಆಪ್ತರು ಎಲ್ಲರೂ ಇದ್ದಾರೆ. ಆದರೆ ಸುಮಲತರ ಅತ್ಯಾಪ್ತರು ಕೂಡ ನಿನ್ನೆ ವಿಜೇಂದ್ರ ಅವರ ಮೀಟಿಂಗ್ ಹೋಗಿದ್ರು. ಆದರೆ ಸುಮಲತರ ಅವ್ರನ್ನ ಅವ್ರು ಕರೆದಿದ್ರು ಇಲ್ಲ ಗೊತ್ತಿಲ್ಲ. ಆದರೆ ಇಲ್ಲಿ ಪ್ರಮುಖವಾಗಿ ಇಲ್ಲಿ ಈ ಒಕ್ಕಲಿಗ ಕ್ಷೇತ್ರದಲ್ಲಿ DK Shivakumar versus HD Kumaraswamy ಇರೋದ್ರಿಂದ ಇಲ್ಲಿ DK Shivakumar ಏನು ಸ್ಟ್ರಾಟಜಿ ಮಾಡ್ತಾರೆ, HD Kumaraswamy ಏನು ಸ್ಟ್ರಾಟಜಿ ಮಾಡ್ತಾರೆ?
ಖಂಡಿತ
ನಿಮಗೆ ಅಲ್ಲಿ ಅಸ್ಮಿತೆ ಆರಂಭ ಮಾಡಿದ್ದಾರೆ ಕಾಂಗ್ರೆಸ್ನವರು. ಅವರು ನಾಗಮಂಗಲದವರು, ಇವರು ಹೊರಗಿನವರು. ಈಗ ಹಾಸನ ಆಯಿತು, ರಾಮನಗರ ಆಯಿತು, ಬೆಂಗಳೂರು ಗ್ರಾಮಾಂತರ ಆಯಿತು, ಮಂಡ್ಯವನ್ನು ಕಂಟ್ರೋಲ್ ತಗೊಳ್ಳೋಕೆ ಶುರು ಮಾಡ್ತಾರೆ. ಮಂಡ್ಯದಲ್ಲಿರ್ತಕ್ಕಂಥ ಇನ್ನೆಲ್ಲ JDSನ ನಾಯಕರು ಇನ್ಮೇಲೆ ಗೌಣ ಆಗ್ತಾರೆ, ಇವರು ಇಡೀ ಫ್ಯಾಮಿಲಿಗೆ ಒಳಪಡುತ್ತೆ, ಇನ್ನು ಕಂಟ್ರೋಲ್ ಬೈ HD Kumaraswamy ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಂದು ನಿಮ್ಮನ್ನೆಲ್ಲ ರೂಲ್ ಮಾಡ್ತಾನೆ ಅನ್ನೋ ಒಂದು ಮೆಸೇಜ್ ಪಾಸ್ ಮಾಡಿದ್ದಾರೆ.
ಖಂಡಿತ
ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರಿಗೆಲ್ಲ ಒಂದು ಕಡೆ ಕುಮಾರಸ್ವಾಮಿ ಕೂಡ ಗೆಲ್ಲೇಬೇಕಂತ ಅನಿವಾರ್ಯತೆ. ಒಂದು ವೇಳೆ ಮಂಡ್ಯದಲ್ಲಿ ಸೋತ್ರೆ JDSನ ಅಸ್ತಿತ್ವವೇ ಹೊರಟೋದಂತಾಗುತ್ತೆ.
ಖಂಡಿತವಾಗಿ ನೀವು ಹೇಳ್ತಾ ಇರುವಂತಹ ಮಾತಿನಲ್ಲೇ ನಾವು ವೈಂಡ್ ಅಪ್ ಮಾಡೋದಾದ್ರೆ ಇವತ್ತಿನ ಒಂದು ಚರ್ಚೆಯನ್ನ ಮಧು ಮತ್ತೆ ಚಿದಾನಂದ್ ಪಟೇಲ್ ಇಬ್ಬರಿಗೂ ಕೂಡ ಧನ್ಯವಾದಗಳು ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ.
Thank you.
ಅದೇ ರೀತಿಯಾಗಿ ವೀಕ್ಷಕರೇ, ನೀವು ಕೂಡ ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ನೋಡ್ತೀರಿ News18 Kannada.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.